Hi hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ಫ್ರೆಂಡ್ಸ, ನಮ್ಮ ಮನೆ ಹತ್ರ ಸ್ವಲ್ಪ ಕ್ಲೀನ್ ಮಾಡೀವ್ರಿ. ಭಾಳ ಅಂದ್ರೆ ಭಾಳ ಅದು ಗದಾಡ ಆ ಥರ ಐತ್ರಿ, ಅಂದ್ರೆ ಭಾಳ ಹೊಲಸು ಬಿಟ್ಟಿತ್ತು ರೀ. ಬನ್ನಿ ಫ್ರೆಂಡ್ಸ, ನಿಮಗೆ ತೋರಿಸ್ತೀನಿ ಇದೆಲ್ಲ ಕ್ಲೀನ್ ಮಾಡೀನಿ ಆ ಥರ ಅಂಥೇಳಿ.
ನೋಡಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ, ನೋಡ್ರಿ ಇಲ್ಲಿ ಯಾವ ಥರ ಆಗಿತ್ತು ಅಂಥೇಳಿ. ನೋಡ್ರಿ ಫ್ರೆಂಡ್ಸ, ನೋಡ್ರಿ ಇಲ್ಲಿ ಇನ್ನೂ ಸ್ವಲ್ಪ ಸಿಮಿಟ ಕಡಿಮೆ ಬಿದ್ದೈತ್ರಿ ಅದು. ಅಂದರೆ ಇಷ್ಟು ಹಾಕೀನಿ ರೀ. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ
ನೋಡ್ರಿ ಇಲ್ಲಿ ಎಲ್ಲ ಈಗ ಫೈನಲಿ ಅದು ಪೈಪ್ ಕುಂದ್ರಸ್ಯಾರ್ರಿ. ಅದೆಲ್ಲ ಕ್ಲೀನ್ ಮಾಡಂತಂದ್ರಿ. ಗಿಡ ಐತ್ರಿ, ಲಿಂಬಿಕಾಯಿ ಗಿಡ ಐತ್ರಿ, ಅದು ತೆಗೆದು ಬಿಟ್ಟಿವ್ರಿ. ಅಲ್ಲಿ ತೆಗೆದ ಕೇಶಿಂದ ಅವ್ರೇನ ಅದು ಮೀಟ್ರ್ ಕುಂದರ್ಸ್ತಾರಂತ್ರಿ ನಳದ್ರಿ. ತೆಗಿ ನಾನೇ ಅಂದ್ರೆ ತೆಗಿಲೇನಂತಂದ್ರಿ ನಾ ಮತ್ತೆ ತೆಗೀರಿ ಅಕ್ಕೋರ ಅಂತಾರನ ಮತ್ತೆ ತೆಗೆದೆ ನಾನು. ತೆಗಿನ ಅಷ್ಟೇ ಜಾಗ ಮಾಡ್ಯಾರ ಇಲ್ಲಿ ಕುಂದ್ರಸಕ್ರಿ. ಈಗೆಲ್ಲ ಮತ್ತೆಲ್ಲ ನಾ ಕ್ಲೀನ್ ಮಾಡಿಕೊಂಡು ಸಿಮೆಂಟ್ ಅದು ಹಾಕ್ಬಿಡ್ಬೇಕ್ರಿ ಇಲ್ಲಿ. ಅವರು ಮೀಟ್ರ್ ಕುಂದ್ರಸಾಕತ್ತಾರ ನೋಡ್ರಿ, ತೊಗೊಂಬಂದು 24 ತಾಸಿನ ನಳ ರೀ, ನಳದ್ರಿ. ಅದು ಮೀಟ್ರ್ ಕುಂದ್ರಸಿದ್ದಿಲ್ರಿ, ಹಾಗೆ ಹೊರಗೆ ಬರೀ ಸ್ವಲ್ಪ ನಳ ಅಷ್ಟೇ ಕುಂದ್ರಸಿ ಹೋಗಿದ್ರಿ. ಅದನ್ನು ಹೊರಗಿನ ಬಾಜು ಇತ್ತು ರೀ, ಈಗ ಒಳಗಿನ ಬಾಜು ತೊಗೊಂಬಂದು ಕುಂದ್ರಸಾಕತ್ತಾರ ರೀ. ಯಾವಾಗ ಯಾವಾಗ ಬಿಡ್ತಾನೆ ಗೊತ್ತಿಲ್ಲ ರೀ. ಈಗರೆ ವಾರಕ್ಕೊಮ್ಮೆ, 10 ದಿನಕ್ಕೊಮ್ಮೆ, 15 ದಿನಕ್ಕೊಮ್ಮೆ ಬಿಡಾಕತ್ತಾರ. ಮತ್ತು ಈ ನಳ ಯಾವಾಗ ಬಿಡ್ತಾನೆ ಗೊತ್ತಿಲ್ಲ, ನೋಡ್ಬೇಕ್ರಿ ಯಾವಾಗ ಬಿಡ್ತಾನ. ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡು ಏನು ಕ್ಲೀನ್ ಮಾಡಾಕತ್ತೀನಿ ರೀ. ಈಗ ನಾನು ಕ್ಲೀನ್ ಮಾಡಾಕತ್ತೀನಿ ರೀ. ಮತ್ತು ಆ ಬಕೆಟ್ ಕುಂದರ್ಸ್ಯಾರಿ. ಇದೆಲ್ಲ ದೊಡ್ಡ ಒಂದು 2-3 ಚೀಲದಾಗ ತುಂಬಿಡ್ಬೇಕು ಇದೆಲ್ಲ ಕಸ ಕಸ ತುಂಬಿ ಕಸದ ಗಾಡಿ ಬರೋಣ ಅದ್ರಾಗ ಹಾಕಿಬಿಡ್ಬೇಕು ರೀ. ಅವರೆಲ್ಲ ಮೀಟ್ರ್ ಕುಂದ್ರಿಸಿ ಹೋಗ್ತಾರೆ ರೀ. ಹೋಗೋಣ ನಾನು ಅಲ್ಲಿ ಸ್ವಲ್ಪ ಮುಂದೆ ಕೆಲಸ ನಡ್ದೈತ್ರಿ. ಅಲ್ಲಿ ಸಿಮೆಂಟ್ ತೊಗೊಂಬಂದು ಇದೆಲ್ಲ ಸಿಮೆಂಟ್ ಹಾಕ್ಬಿಡ್ತೀನಿ ರೀ. ಅಂದ್ರೆ ಚಲೋ ಕಾಣಿಸ್ತೈತ್ರಿ ಮನೆ ಮುಂದೆ. ನಾನು ಕ್ಲೀನ್ ಮಾಡ್ಬೇಕಂದ್ರೆ ಆಗಾಕತ್ತಿದ್ದಿಲ್ಲ ರೀ. ಇವತ್ತು ಚಲೋನೇ ಚಾನ್ಸ್ ಸಿಕ್ತು ನನಗೂ ರೀ ಅವ್ರು ಬರೋಣ.
ಈಗ ನೋಡ್ರಿ, ಬಟ್ಟೆ ಒಕ್ಕೊಂಡು ಬಂದೀನಿ ರೀ. ಮತ್ತು ಇದು ಇಷ್ಟೆಲ್ಲ ಕ್ಲೀನ್ ಮಾಡ್ಬೇಕ್ರಿ. ಈಗ ಸಿಮೆಂಟ್ ಹಾಕ್ಬೇಕ್ರಿ ಮನೆ ಮುಂದೆ. ಚಲೋ ಐತ್ರಿ ಇದು. ನಾನೇ ಕ್ಲೀನ್ ಮಾಡ್ಬೇಕಂತ ಮಾಡಿದ್ದೆ, ಆಗಾಕತ್ತಿದ್ದಿಲ್ಲ ರೀ ಕ್ಲೀನ್ ಮಾಡೋದು. ಇದಿಷ್ಟೆಲ್ಲ ಇದ್ರ ಚೀಲ ಹಾಕಿ ಇಟ್ಬಿಡ್ತೀನಿ ರೀ. ಕಸದ ಗಾಡಿ ಬರೋಣ ಹಾಕ್ತೀನಿ ರೀ. ಈಗ ಸಿಮೆಂಟ್ ಹಾಕ್ತೀನಿ ರೀ ಅಲ್ಲಿ.
ಮಮ್ಮಿ ಏನ್ ಮಾಡಾಕತ್ತಿ?
ಇವಾಗ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಸಿಮೆಂಟ್ ಹಾಕಿದ್ವಿ ನೋಡ್ರಿ ನಾವು ಮಮ್ಮಿ ನಾವು ಕೂಡಿ. ಅಲ್ಲಿ ನಮ್ದು ನಳ ಕುಣ್ಸ್ಯಾರ ನೋಡ್ರಿ. ಎಲ್ಲಿಂದ ಕನೆಕ್ಟ್ ಮಾಡ್ಯಾರಪ್ಪ ಅಂದ್ರ ಇಲ್ಲಿಂದ ಕನೆಕ್ಟ್ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್. ಅಲ್ಲಿ ಮಮ್ಮಿ ಕೆಲಸ ಮಾಡಕತ್ತಾರ. ಅದು ಅದು ತುಂಬಬೇಕೇನ್ ಮಮ್ಮಿ?
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಇಷ್ಟೆಲ್ಲ ಕೆಲಸ ಮಾಡಿದ್ರು ನೋಡ್ರಿ ಇಲ್ಲಿ ರೀ. ಎಲ್ಲ ಅಲ್ಲಿ ಗಿಡ ಅದು ತೆಗೆದು ಸಿಮೆಂಟ್ ಹಾಕಿದ್ರಿ ಎಲ್ಲ ರೀ. ಇದು ಕಸ ತಗೊಂಡು ಅಲ್ಲಿ ಚೀಲ ಇಟ್ಟಾರ ನೋಡ್ರಿ ಒಂದು, ಆ ಚೀಲದೊಳಗೆಲ್ಲ ಇಟ್ಟಾರ ನೋಡ್ರಿ.
ಈಗ
ಮತ್ತ ಇಲ್ಲಿ ಕಸ ಒಯ್ಯತ್ತಾರ ನೋಡ್ರಿ. ಆ ಬುಟ್ಟಿ ಒಳಗ ಸಿಮೆಂಟ್ ಇಸ್ಕೊಂಡಿದ್ರು ನಾವು ಮುಂದಿನ ಬಲ್ಲಿ ರೀ.
ಅಕ್ಕ
ನೋಡ್ರಿ ನಮ್ ಕಾಲು ರೀ. ಯಾರಿಕಿ
ಹಜಿನಿ ಆಗಲಕ್ಕೆ ಹಜಿನಿ
ಹಜಿನಿ
ಇದು ಹಜ್ ಮಾಡಿರ್ತಾರಿಲ್ಲ, ಹಜೀಮಾ ಹಜಿನಿಮಾ ಆಗ್ಯಾಳ ಹಜಿನಿಮಾ.
ಹಾಜಿಮಾ ಹಾಜಿನಿಮಾ ಹಾಜಿನಿಮಾ.
ಬಿಡ ಅದಕ್ಕ ಹ್ಯಾಂಗ ಹಾಕಿ ಅದಕ್ಕ ಕಾಲದು. ಏ ಕಾಲಿಗೆ ಬಿಡ್ರೆ ಪಾಪ. ಹೋಗ್ ಕಾಲು ಒಳಗ್ ಹೋಗು.
ಹಕ್ಕಲ್ಲಿ ಹೋಗ್ ಬಾ.
ನಮ್ ಚಿಂಟ್ಯಾ ನೋಡ್ರಿ. ನೋಡ್ರಿ ನಮ್ ಫೈನಲಿ ಅಲ್ಲಿ 24 ತಾಸಿನ ನಳ ಕುಂದ್ರಸಿದ್ರಿ. ಮತ್ತ ಅದ ಮೀಟರ್ ಕುಂದ್ರಸ್ಯಾರಿ ಅದ್ರೊಳಗ್ರಿ. ಎಲ್ಲಿಂದ ಕನೆಕ್ಟ್ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ. ಮೊದ್ಲೇ ನೋಡ್ರಿ ಇಲ್ಲಿ ಹಿಂಗ್ ತೆಗ್ಯಾಕ ಬರ್ತದ್ರಿ. ತೆಗಿದ ಮೇಲೆ ಇದು ಒಂದ್ ಮೋಟರ್ ಹಚ್ಚಾರಿ. ನೋಡ್ರಿ ಮೋಟರ್ ಹಚ್ಚಾರಿ ಒಂದು. ಭಾಳ ಇದದಾರಿ ಇಲ್ಲಿ ಜುಳ್ ಜುಳಿ ರೀ ಎಲ್ಲಾ ರೀ. ಮತ್ತಿದು ನಳ ಬಂದು ಆಮೇಲೆ ಚಾಲು ಮಾಡೋದೈತ್ರಿ. ಆಮೇಲೆ ರೀ ಇಲ್ಲಿಂದ ಕನೆಕ್ಟ್ ಮಾಡ್ಯಾರ ನೋಡ್ರಿ. ಹಡಿಯ
ಅಮ್ಮ ನಗ್ತಿರಿಲ್ಲ ಅದರ ಜೀವ ಜೀವ ಐತಿ.
ಮೀ
आम्ही कुणी अच्छा लगते क्या देखो.
ಬತಾರ ಮೈ ಅಮ್ಮಿ ಜುಳ್ ಜುಳಿಯಾಗೆ.
ನೋಡ್ರಿ ಫ್ರೆಂಡ್ಸ್, ನಾನು ಇದು ಎಲ್ಲ ಈಗ ಕ್ಲೀನ್ ಮಾಡಾಕತ್ತೀನಿ ರೀ. ಕಸ ತುಂಬಾಕತ್ತೀನಿ ರೀ. ಇದ್ರಾಗ ಕಸ ತುಂಬಿ ಇಟ್ಟೆ ಅಂತಂದ್ರೆ ಮುಂಜಾನೆ ಕಸದ ಗಾಡಿ ಬರ್ತೈತೆ ರೀ, ಅದ್ರೊಳಗೆ ಹಾಕ್ಬಿಡ್ತೀನಿ ರೀ ಕಸದ ಗಾಡಿ ಒಳಗೆ ರೀ. ಬರ್ರಿ ಈಗ ಮುಂದಿನ ಕೆಲಸ ಮಾಡೋಣ ರೀ. ಭಾಳ ಕಸ ಬಿದ್ದೈತೆ ರೀ ಮನೆ ಮುಂದೆ. ಇಷ್ಟೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಟಿದ್ರೆ ಆಯ್ತು ರೀ ಫ್ರೆಂಡ್ಸ್. ಇದು ನೋಡ್ರಿ, ಇದು ಒಂದು ಹುಳ ಬಂದೈತ್ರಿ, ಜುಳಿ ಜುಳಿ ಅಂತಾರಲ್ರಿ ಅದು. ಅಮ್ಮು ಪ್ಯಾಂಟ್ ಅದು ಅಮ್ಮು ಕೂತಿಲ್ಲಲ್ರಿ ಅಲ್ಲಿ ಆಕಿನ ಕಾಲಿನ ಬಾಜುನೇ ಬಂದಿತ್ರಿ ಅದು. ಮತ್ತು ನೋಡಿ ಹೊಡ್ಯಾಕತ್ತಾರ.
ನೋಡಿ ಫ್ರೆಂಡ್ಸ್, ಇಷ್ಟು ಹಾಕೇನ್ರಿ ನಾನು ಇಲ್ಲಿ. ಅಂದ್ರೆ ಅದು ಇಲ್ಲೇ ಮನೆ ಮುಂದೆ ಮಾಲ್ ಕಳ್ಸಾಕತ್ತಿದ್ರಿ, ಇಲ್ಲಿ ಮನೆ ಮುಂದೆ.
ಇಲ್ಲಿ ಮನೆ ಮುಂದೆ ಇದು ಕಟ್ಟಾಕತ್ತಾರಲ್ರಿ ಬಿಲ್ಡಿಂಗ್, ಇಲ್ಲಿ ಸ್ವಲ್ಪ ಇಲ್ಲೇ ಮಾಲ್ ಕಳ್ಸ್ಯಾರಿ. ಅದೇ ತಗೊಂಡು ಸ್ವಲ್ಪ ಸ್ವಲ್ಪ ತಗೊಂಡಿರಿ ನಾನು. ಸ್ವಲ್ಪ ತಗೊಂಡು ಇಲ್ಲಿ ಹಾಕಿನಿ ನೋಡ್ರಿ. ಇಲ್ಲಿ ಇನ್ನು ಸ್ವಲ್ಪ ಕಡಿಮೆ ಐತ್ರಿ, ನಾಳೆ ಸ್ವಲ್ಪ ತೊಗೊಂಡು ಹಾಕ್ತೀನಿ ರೀ. ಅದ್ರಾಗ ಇದು ನಳ ಒಂದು ಕುಂದ್ರಸ್ಯಾರಿ ಇವತ್ತು 24 ತಾಸಿನ ನಳ ಒಂದು ಕುಂದ್ರಸ್ಯಾರಿ ನೋಡ್ರಿ ಫ್ರೆಂಡ್ಸ್. ಈಗ ಮನೆ ಮುಂದೆ ಹ್ಯಾಂಗೆ ಕಾಣಕತ್ತೈತೆ ಅಂಥೇಳಿ. ಮತ್ತು ಇದೆಲ್ಲ ಸ್ವಲ್ಪ ಇದು ಮಾಡಿದೆ ರೀ. ಮತ್ತು ಗಿಡ ಕಟ್ಟೀನಿ ನೋಡ್ರಿ, ಇಲ್ಲಿ ಗಿಡ ಕಟ್ಟೀನಿ ರೀ. ಇದು ಮನಿ ಪ್ಲ್ಯಾಂಟ್ ರೀ. ಇದು ಮನಿ ಪ್ಲ್ಯಾಂಟ್ ರೀ. ಎಷ್ಟು ದಿನ ಆಯ್ತು ಹಚ್ಚಿ, ಬೆಳೆ ಜಲ್ದಿ ಜಲ್ದಿ ಫಾಸ್ಟ್ ಗ್ರೋತ್ ಆಗಲ್ರಿ ಇದು ಮನಿ ಪ್ಲ್ಯಾಂಟ್. ಅದ್ರದ್ದು ಇದು ಇಲ್ಲ ಐತೆ ನೋಡ್ರಿ, ಇದ್ರಾಗ ಹಚ್ಚೀನಿ ರೀ. ಇದ್ರಾಗ ಮನಿ ಪ್ಲ್ಯಾಂಟ್ ಹಚ್ಚೀನಿ ರೀ. ಸ್ವಲ್ಪ ಯಾವರೇ ಗುಲಾಬಿ ಹೂವಿನ ಗಿಡ ಅದು ತೊಗೊಂಡು ಹಚ್ಬೇಕ್ರಿ ಇಲ್ಲಿ. ಗುಲಾಬಿ ಹೂವಿಂದ ಗಿಡ ಅದು ತೊಗೊಂಡು ಹಚ್ಬೇಕ್ರಿ ಫ್ರೆಂಡ್ಸ್. ಅಲ್ಲಿ ತೊಗೊಂಬಂದು ಹಚ್ಬೇಕ್ರಿ. ಅಂದ್ರೆ ಇಷ್ಟು ಇದು ಹಚ್ಚಿದ್ದೀವ್ರಿ, ಅದು ಯಾರು ಕಿತ್ಕೊಂಡು ಹೋಗ್ಯಾರ ಕಿತ್ಕೊಂಡು ಹೋಗ್ಯಾರಿ ಮನೆ ಮುಂದೆಂದು. ಸ್ವಲ್ಪ ಹಚ್ಚಿದ್ರೆ ಚಲೋ ಕಾಣ್ತೈತ್ರಿ ಫ್ರೆಂಡ್ಸ್. ನೋಡ್ರಿ ಇಲ್ಲಿ ಹಚ್ಚಿದ್ರೆ ಮನೆ ಮುಂದೆ ಚಲೋ ಕಾಣ್ತೈತ್ರಿ. ತೊಗೊಂಬಂದು ಹಚ್ತೀನಿ ರೀ. ಇನ್ನೊಂದು ಕಡೆ ಹೋಗಿಲ್ರಿ, ಆ ಕಡೆ ನಮ್ಮ ಮನೆ ಹತ್ರ ಸ್ಟೇಡಿಯಮ್ ಅಂತ ಐತ್ರಿ, ಸ್ಟೇಡಿಯಮ್ ಅಲ್ಲಿ ಸಿಗ್ತಾವ್ರಿ ಅದು. ತೊಗೊಂಬಂದು ಹಚ್ತೀನಿ ರೀ ಅದು ಅಲ್ಲಿ ನಿಂತ್ರಿ. ಈಗ ನೋಡ್ರಿ ಮಾಡಿ ಹ್ಯಾಂಗಾಗೈತಿ. ಅರ್ಧ ಇದ್ರಾಗ ಅರ್ಧ ಬಟ್ಟೆ ಒಗ್ದೀನಿ ರೀ, ಇನ್ನೂ ಅರ್ಧ ಅದಾವ್ರಿ ಒಗ್ಯಾವ, ಹಂಗೆ ತೆಗೆದಿಟ್ಬಿಟ್ಟೀನಿ ರೀ. ಈಗ ನೋಡ್ರಿ ಮನೆ ಮುಂದೆ ಅಂಗಳ ಎಷ್ಟು ಸ್ವಚ್ಛ ಕಾಣಕತ್ತೈತ್ರಿ, ಚೆನ್ನಾಗಿ ಕಾಣಕತ್ತೈತಿ. ಬನ್ರಿ ಈಗ ಮನ್ಯಾಗ ಹೋಗೋಣ. ನೋಡ್ರಿ ಫ್ರೆಂಡ್ಸ್, ಇವತ್ತು ಮತ್ತೊಂದು ಪಾರ್ಸಲ್ ಬಂದೈತ್ರಿ ನಮ್ಮ ಮನೆಗೆ. ಅದು ಯಾರ್ದು, ಅದು ಯಾಕೆ ಹಾಕಿವಿ ಅಂಥೇಳಿ ಬನ್ನಿ ಫ್ರೆಂಡ್ಸ ನೋಡೋಣ. ತೆಗಿ
ಒಂದು ಕತ್ತಿರ್ತ ಮೇಲೆ ಇಲ್ಲ
ಆ ಬಟ್ಟೆ ತೆಗೀರಿ, ಎಲ್ಲ ಮಡಚಿಟ್ಟು ಬಿಡ್ರಿ. ಇದು ಯಾಕೆ ದಿನ ದಿನ ಪಾರ್ಸಲ್ ಬರಾಕತ್ತಾವ ಅಂತಂದ್ರೆ, ರಂಜಾನ್ ಹಬ್ಬದಾಗ ಅವರ ಅಜ್ಜಿ ಅವರಿಗೆ ಒಂದೊಂದು ಸಾವಿರ ರೂಪಾಯಿ ಕೊಟ್ಟಿದ್ರಿ ಹಬ್ಬಕ್ಕಂದ್ರೆ.
ಈಜಿ
ನಮ್ಮ ಹಬ್ಬದಾಗ ಅದು ಹಬ್ಬ ಆಗನ ಮಕ್ಕಳಿಗೆ ಕೊಡ್ತಾರೆ ಪ್ರೀತಿಲಿಂತ. ಅವ್ರಿಗೇನು ಯಾರೂ ಇಲ್ರಿ ಕೊಡಾಕ, ಅವ್ರ ಅಜ್ಜಿ ಬಿಟ್ಟು ಹಂಗಂತೇಳಿ ಮೂರು ಮಂದಿ ಒಂದೊಂದು ಸಾವಿರ ರೂಪಾಯಿ ಕೊಟ್ಟಿದ್ರಿ. ಅದೇ ರೊಕ್ಕದಾಗ ಅವರು ತನಗೇನು ಬೇಕು ಅದು ಆರ್ಡರ್ ಮಾಡಿ ಮಾಡಿ ತೊಲಾಕತ್ತಾರಿ.
ಸಾವಕಾಶ.
ಈಗ ಅಮ್ಮದೊಂದು ಬಾಕಿ ಐತ್ರಿ ಬರೋದು, ಅದು ಎಂಥದೈತೆ ಅಂತ ನೋಡಮ್ರಿ. ಈಗ ನಿನ್ನೆ ಅಂತ್ರ ಅಲಿಯಾದ್ ನೋಡಿದ್ರಿ, ಇವತ್ತು ಖುಷಿದ್ ನೋಡ್ರಿ ಡ್ರೆಸ್ ಹೆಂಗೈತೆ ಅಂಥೇಳಿ. ಅವ್ರಿಗೆ ಎಂಥದ್ದು ಬೇಕಂತದ್ದು ಆರ್ಡ್ರ್ ಮಾಡಿ ಅವರೇ ತೋಲಾಕತ್ತಾರಿ. ಮತ್ತು ಸ್ವಲ್ಪ ರೊಕ್ಕ ಇಟ್ಕೊಂಡಾರಿ, ಈಗ ಮತ್ತೆ ಏನಾರು ತೊಗೋಬೇಕಂಥೇಳಿ. ನೋಡ್ರಿ ಇಲ್ಲಿ ಮಸ್ತ್ ಐತೆ ನೋಡ್ರಿ ಇಲ್ಲಿ.
ಹಾಕೊಂತಾರಬೇಕು ನೀ.
ಹ್ಞೂ
ಫ್ರೆಂಡ್ಸ್
ನೀನೇನು ಹಾಕೊಂಡೆ ತೋರಿಸ್ತಿಲ್ಲ.
ತೋರಿಸಿಲ್ಲ.
ಅದು ಬಟ್ಟೆ ತೆಗಿಯ, ಮಡಚಿ ಬಿಡ್ರಿ ಅದು.
ನೀನೇ ಇಷ್ಟ.
ನೋಡ್ರಿ, ಫ್ರಾಕ್ ಐತ್ರಿ, ಡೈಲಿ ಯೂಸಿಗೆ ಹಾಕ್ಯಾರಿ ಅವರು. ಮಸ್ತ್ ಐತೆ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಐತಿ.
ಬರೋದಿಲ್ಲ ನಿನ್ ಆ.
ಅವ್ರು ಎಂಥದ್ದು ಬೇಕಂಥದ್ದು ಹಾಕ್ಯಾರಿ ಅವರು. ಆದ್ರೆ ನೋಡ್ರಿ, ಸೈಜ್ ಮಾತ್ರ ಸಣ್ಣದು ಹಾಕ್ಯಾರಿ, ಭಾಳ ಸಣ್ಣದೈತ್ರಿ ಸೈಜ್.
ಹೌದು, ಸೈಜ್ ಸಣ್ಣದ ಬರಕತ್ತಾವ, ಎಷ್ಟು ಹಾಕಿದ್ರು ಬಿ.
ಮಸ್ತ್ ಐತ್ರಿ ಡ್ರೆಸ್. ಇದು ಸೀದಾ ಹಿಡಿ ಅಲ್ಯ, ನೀ ಹಿಡಿ ಅಲ್ಯ, ನೀ ಹಿಡಿ ಅಲ್ಯ.
ನಂಗ್ ಬಿ ಬರಲ್ಲ ಇದು. ಸರಿ ನೋಡೋಣ. ನಂಗ್ ಬಿ ಬರಲ್ಲ.
ನೋಡ್ರಿ, ಆಲಿಯಾಗ್ನು ಬರಲ್ರಿ ಅದು, ಅಷ್ಟು ಸಣ್ಣ ಸೈಜ್ ಹಾಕ್ಯಾರಿ. ಈಗ ಮತ್ತೆ ಕ್ಯಾನ್ಸಲ್ ಮಾಡ್ಬೇಕು ನೋಡ್ರಿ ಅದು.
ನನ್ ಬಿ ಕ್ಯಾನ್ಸಲ್ ಮಾಡಿ.
ತಗೊಂಬಾಯಿ.
ಯಾಕೆ ಕ್ಯಾನ್ಸಲ್ ಮಾಡ್ಬೇಕು, ಆರ್ಡರ್ ಕ್ಯಾನ್ಸಲ್ ಯಾಕೆ ಮಾಡ್ಬೇಕಂತಂದ್ರೆ
ನಿಂಗ್ ಬಿ ಬರೋದಿಲ್ಲ.
ಸೈಜ್ ಸಣ್ಣದೈತ್ರಿ. ಆಯ್ತು ಬಿಡು, ಇಟ್ಬಿಡ್ರಿ. ಈಗ ಮೆಸೇಜ್ ಮಾಡು. ಇಂಥದ್ದು ಕಾರ್ಬಾರ್ ಮಾಡ್ಕೋತ ಕುಂದಿರ್ತಾರೆ ಅವರು.
ನನ್ ಬಿ return ಮಾಡ್ಬಿಡು ಮಮ್ಮಿ, ನನ್ ಬಿ ಸರಿ ಇಲ್ಲ.
ನೋಡ್ರಿ ಫ್ರೆಂಡ್ಸ, ಈಗ ನಾನು ಚಾ ಇಟ್ಟೀನಿ ರೀ ಸಂಜೆ ಟೈಮಲ್ಲಿ. ಇಲ್ಲಿ ಹಾಲು ಬಿಸಿ ಮಾಡಕ್ಕೆ ಇಟ್ಟೀನಿ ರೀ. ಇಲ್ಲಿ 4 ಕಪ್ ತೊಗೊಂಡ್ರೇನಿ ರೀ ನಾನು. ಈಗ ಸಕ್ಕರೆ ಹಾಕೊಂಬಂದಾಗ ಸಕ್ಕರೆ ತಳಗೆ ಬಿತ್ತು ನೋಡ್ರಿ. ಇಲ್ಲಿ ಒರೆಸ್ಕೊತೀನಿ ಈಗ. ಚಹಾ ರೆಡಿ ಆಗಿತ್ತು ರೀ. ಈಗ ಚಹಾ ಕೊಡ್ತೀನಿ ರೀ. ಈಗ ನೋಡ್ರಿ, ನಾನು ಇಲ್ಲಿ ರೈಸ್ ಮಾಡಕ್ಕೆ ಇಟ್ಟೀನಿ. ರೈಸ್ ರೆಡಿ ಆಗಿತ್ತು, ಅನ್ನಕ್ಕೆ ಇಟ್ಟೀನಿ ರೀ. ಈ ಕಡೆ ಅಂಡ ಬುರ್ಜಿ ಮಾಡ್ಬೇಕಂತೇಳಿ ಉಳ್ಳಾಗಡ್ಡಿನ ಕಟ್ ಮಾಡಿಕೊಂಡು ಇಟ್ಟೀನಿ ರೀ. ಬರೀ ಅಂಡ ಬುರ್ಜಿ ಮಾಡಿದ್ರಿ. ಈ ಕಡೆ ರೈಸ್ ರೆಡಿ ಆಗಿತ್ತು ರೀ. ನೋಡ್ರಿ ಎಷ್ಟು ಉದುರು ಉದುರು ಆಗೈತೆ ರೀ. ಬರೀ ಅಂಡ ಬುರ್ಜಿ ಮಾಡಿದ್ರಿ. ನೋಡಿರಿ ಫ್ರೆಂಡ್ಸ, ಅಂಡ ಬುರ್ಜಿ ಮಾಡೋಕೆ ಈಗ ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೀನಿ ರೀ, ಸ್ವಲ್ಪ ಉಪ್ಪು ಹಾಕೀನಿ ರೀ. ಇದ್ರಾಗ 2 ತತ್ತಿ ಒಡೆದು ಹಾಕ್ಬಿಡ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, 2 ತತ್ತಿ ಒಡೆದು ಹಾಕೀನಿ ರೀ ಇದ್ರಾಗ. ಈಗ ಅಂಡ ಬುರ್ಜಿ ರೆಡಿ ಆಗಿತ್ತು ರೀ. ಮತ್ತು ಕಾಡಿ ನಮ್ದು ರೈಸ್ ರೆಡಿ ಆಗಿತ್ತು ರೀ. ನೋಡ್ರಿ ಇಲ್ಲಿ, ನೋಡ್ರಿ ಅಂಡ ಬುರ್ಜಿ. ಈಗ ಚಪಾತಿ ಮಾಡ್ತೀನಿ ರೀ.